ಮತ್ತೆ ಮುನ್ನೆಲೆಗೆ ಬಂದ ಲಿಂಗಾಯತ ಪಂಚಮಸಾಲಿ ಏಳನೇ ಹಂತದ ಹೋರಾಟದ ಎ ಮೀಸಲಾತಿಗಾಗಿ ಶಾಸಕರ ಮನೆಯಲ್ಲಿ ಪಂಚಮಶಾಲಿ ಆಗ್ರಹ ಪತ್ರವನ್ನು ಅಧ್ಯಕ್ಷರು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಹಾಗೂ ಶಾಸಕ ವಿಜಯಾನಂದ ಕಾಶಪ್ಪನವರಿಗೆ ನೀಡಿದರು ಪಾದಯಾತ್ರೆಯ ಪ್ರವರ್ತಕ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಮಾತನಾಡಿ ಎ ಮೀಸಲಾತಿಗಾಗಿ ಕೂಡಲ ಸಂಗಮದಿಂದ ಬೆಂಗಳೂರಿನವರೆಗೆ ಏಳ್ನೂರ ಐವತ್ತು ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಹಿಂದಿನ ಸರ್ಕಾರಕ್ಕೆ ನಮ್ಮ ಲಿಂಗಾಯತ ಪಂಚಮಶಾಲಿ ಸಮಾಜಕ್ಕೆ ಮೀಸಲಾತಿ ಹಾಗೂ ಎಲ್ಲ ಲಿಂಗಾಯತ ಒಳಪಂಗಡಗಳನ್ನು ಕೇಂದ್ರದ ಒ ಬಿ ಸಿ ಪಟ್ಟಿಗೆ ಸೇರಿಸಿ ಎಂದು ಸತತ ನಾಲ್ಕು ವರ್ಷಗಳಿಂದ ಹೋರಾಟ ಮಾಡುತ್ತಾ ಬಂದಿದ್ದೇವೆ ಹಾಗೂ ಶಾಸಕರಾದ ವಿಜಯಾನಂದ ಕಾಶ್ಯಪ್ಪನವ್ರ ಮನೆಗೆ ಬಂದು ಇಂದು ಆಗ್ರಹ ಪತ್ರ ಚಳುವಳಿ ಮನವಿ ನೀಡಿದ್ದೇವೆ ಎಂದರು ವಿಜಯಾನಂದ ಕಾಶ್ಯಪ್ಪನವರು ಮಾತನಾಡಿ ಮಕ್ಕಳ ಭವಿಷ್ಯ ಮುಖ್ಯ ಅದಕ್ಕಾಗಿ ನಾನು ಹೋರಾಟ ಮಾಡುತ್ತೇನೆ ನ್ಯಾಯ ಸಿಗುವವರೆಗೂ ಹೋರಾಟ ಮಾಡುತ್ತೇನೆ ನಾನೂ ಕೂಡ ಸುಮ್ಮನೆ ಕುಳಿತಿಲ್ಲ ಮುಖ್ಯಮಂತ್ರಿಗಳ ಜತೆ ಸುದೀರ್ಘ ಚರ್ಚೆ ಮಾಡಿದ್ದೇನೆ ಎಂದರು ಈ ಸಂದರ್ಭದಲ್ಲಿ ಅಮರೇಶ್ ನಾಗೂರ್ ಮಾತೇಶ್ ನರಗುಂದ್ ಮಾಹೇಶ್ ಯಲಬುರ್ತಿ ಹುಚ್ಚಪ್ಪ ಹೈವಳೆ ಸೇರಿದಂತೆ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು ಮನವರಿಕೆ ಹಾಗಾಗಿ ಸರ್ಕಾರ ನಿಮಗೆ ನಂತರ ಆಶ್ವಾಸ ಮಾಡಿದ್ದಾರೆ ನೀವು ಕೊಡಬೇಕು ಮತ್ತು ಎಲ್ಲ ಸಿದ್ದರಾಮಯ್ಯ ಮನವರಿಕೆ ಮಾಡಿಕೊಡ್ತಾರೆ ಟೈಮ್ ಕೊಡಲಿ ಮತ್ತೆ ಮಾಡಿದ್ವಿ ಟೈಪ್ ಕೊಟ್ಟಿವಿ ಮತ್ತೆ ಬರಲಿಲ್ಲ ಮತ್ತು ಜನ ಹೋರಾಟಗಳಿಗೆ ಒಂದೇ ಸರಿ ಸರ್ಕಾರ ಮನವರಿಕೆ ಮಾಡಿಕೊಡ್ಬೇಕು ಸರ್ಕಾರ ಗಮನ ಅಂತೇಳಿ ದೇವರ ಪೂಜೆಯೊಂದಿಗೆ ಹೋರಾಟ ಜನ ಪೂಜೆ ಮುಖಾಂತರ ಸರ್ಕಾರ ಗಮನ ಸೆಳೆಬೇಕು ಮತ್ತು ಜನರಿಗೆ ಲಿಂಗಾಯತ ನಿಗಮದ ಕರ್ನಾಟಕ ಸರ್ಕಾರದ ರಾಜ್ಯಾಧ್ಯಕ್ಷರು ಸಮಾಜದ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಕೆರೆ ನಮ್ಮ ಪಂಚಮಸಾಲಿ ರೈತ ಘಟಕದ ಅಧ್ಯಕ್ಷರು ಹೋರಾಟಗಾರರು ಪತ್ರಕರ್ತರಾಗಿರ್ತಕ್ಕಂಥ ನಮ್ಮ ಅಮರೇಶ್ ನಾಗೂರ್ ನಮ್ಮ ಇಲಿಕಲ್ ತಾಲೂಕಿನ ಪ್ರಧಾನ ಕಾರ್ಯ ಆಗಿರ್ತಕ್ಕಂಥ ಚಪ್ಪ ಹೈಹೊಳೆ ಅವರೇ ನಮ್ಮ ಸಮಾಜದ ಕಡಿಮೆ ಪರ ಚಿಂತಕರೇ ಆಗಿರ್ತಕ್ಕಂಥ ನಮ್ಮ ಚರ್ಚೆ ಸಂಸ್ಥಾಪನೆ ಮತ್ತು ಜಿಲ್ಲಾ ಪಂಚಾಯತಿ ಮಾಧ್ಯಕ್ಷ ಆಗಿರ್ತಕ್ಕಂಥ ಮಾರ್ಗದೇಶ್ ನರಗೊಂದು ಮಹಿಳಾ ಘಟ್ಟದ ಜಿಲ್ಲಾ ದೇಶ ಆಗಿರ್ತಕ್ಕಂಥ ಇಲಿಕಲ್ ತಾಲೂಕು ಮಹಿಳಾ ಘಟ್ಟದ ದೇಶ ಇರ್ತಕ್ಕಂಥ ದೀಪ ಅವರನ್ನು ನೋಡ್ತಾರೆ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಒಂದು ಬೆಳೆ ಎಲ್ಲರಿಗೂ ಷರ್ವರ್ಶನ ಆಗ್ತದೆ ಖಂಡಿತವಾಗಿ ಈ ಮೀಸಲಾತಿಯನ್ನು ಶೀಘ್ರದಲ್ಲೇ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಒತ್ತಡವನ್ನು ಹೇಳಿ ಇದರ ಒಂದು ಸಭೆಯನ್ನು ಕರೆಸಿ ಕಾನೂನು ತಜ್ಞರ ಸಲಹೆಯನ್ನು ತಗೊಂಡು ಒಂದು ನಿರ್ಣಯ ಮಾಡುವುದಕ್ಕೆ ನಾವು ಒತ್ತಡವನ್ನು ಖಂಡಿತವಾಗಿ ಹೇಳ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಕೇಳ್ತಾ ಇವತ್ತು ನಾನು ಸಮಾಜ ಬಂಧುವರಲ್ಲಿ ಒಂದೇ ವಿನಂತಿ ಮಾಡ್ಕೊಡ್ತೀನಿ ಯಾರ ಟಿ ಟಿಟ್ಕೊಡಿಗೆ ಯಾರು ಒಳಗಾಗುತ್ತೆ ನಮ್ಮ ಬಗ್ಗೆ ಮಾತಾಡ್ತಿರ್ತಾರೆ ಅನೇಕ ವೇದಿಕೆ ಏನು ಮಾಡಿದ್ರು ಹೋರಾಟ ಹೇಗೆ ಮಾಡಿದ್ರು ಏನು ಮಾಡಿದ್ರು ಅನ್ನೋದು ಪೂಜೆಯಲ್ಲಿ ಕೊಟ್ಟಿರ್ತೀವಿ ನಾವು ಪಾದಯಾತ್ರೆ ಮಾಡಿದ್ರು ನಾವು ಅನೇಕ ಜನ ಬಂದಾರ ಪಾದಯಾತ್ರೆಯಲ್ಲಿ ಭಾಗವಹಿಸಿರ್ಬೇಕು ಅಷ್ಟೇ ಆದರೆ ಯಾರೂ ಕೂಡ ನಮ್ಮ ಜೊತೆಗೆ ನಡೆದಿಲ್ಲ ಪಾದಯಾತ್ರೆಯಲ್ಲಿ ನಡೆದಿಲ್ಲ ಸಭೆ ಸಮಾರಂಭದಲ್ಲಿ ಬಂದು ಭಾಗವಹಿಸಿದ ತಕ್ಷಣ ಇವರೇ ಮುಂಚೂಣಿಯಲ್ಲಿದ್ದೀವಿ ನಾವೇ ಕೊಡಿಸಿದ್ದೀವಿ ಟೂಡಿ ಡಿ ಕೊಡಿಸಿದ್ದೀವಿ ಕೊಡಿಸ್ವಿ ಅಂತ ಭಾಷಣ ಮಾಡ್ತಾರಲ್ಲ ಇವರು ಎಲ್ಲಿ ಕೊಟ್ಟದಾದ್ರೆ ನಮ್ಗೆ ಆದೇಶ ಪತ್ರ ಕೊಟ್ಟು ಇವತ್ತು ತಹಸೀಲ್ದಾರ್ ಕಚೇರಿಗೆ ಹೋದ್ರೆ ನಿಮ್ಗೆ ಆದೇಶ ಪತ್ರ ಸಿಗಬಿಡ್ತು ಇದೇ ಟು ಡಿ ಮೀಸಲಾತಿ ನಿಮ್ಮ ಮಕ್ಕಳಿಗೆ ಈ ಮಕ್ಕಳ ಕೈಯಲ್ಲಿ ಯಾರ ಕೈಲಾರು ಬಂತ ಸುಮ್ಮನೆ ಭಾಷಣ ಮಾಡೋದು ಸುಮ್ಮನೆ ಟೀಕೆ ಮಾಡೋದು ನಮ್ಮ ಧರ್ಮಕ್ಕೆ ಟೀಕೆ ಮಾಡ್ತಾರವರು ಧರ್ಮದ ಬಗ್ಗೆ ಟೀಕೆ ಮಾಡ್ತಾರೆ ಇನ್ನು ಯಾರ ಬಗ್ಗೆ ಟೀಕೆ ಮಾಡೋದಿಲ್ಲ ಅಂಥೇಳಿ ಭಾಳ ಜನ ಅದಾರ ಅದು ಯಾವುದೂ ನಾವು ಲೆಕ್ಕಕ್ಕೆ ಹಾಕೋದಿಲ್ಲ ಅವ್ರು ಏನಾದರೂ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ ನಮ್ಮ ಹೋರಾಟ ನಮ್ಮ ಸಮುದಾಯಕ್ಕೆ ಮೀಸಲಾತಿ ಸಿಗೋವರೆಗೂ ಆದೇಶ ಪತ್ರ ನಮ್ಮ ಮಕ್ಕಳ ಕೈ ಬರೋವರೆಗೂ ಈ ಹೋರಾಟ ಯಾವುದೇ ಕಾರಣ ಹೋರಾಟದಿಂದ ಸಿಗುವಂಥ ಮಾತೇ ಇಲ್ಲ ಅಧಿಕಾರ ಬಂದರೂ ಅಷ್ಟೇ ಅಧಿಕಾರ ಇಲ್ಲಾರ್ದು ಅಷ್ಟೇ ನಾನು ಹೇಳಿದ ಸಂದರ್ಭ ಬಂದರೂ ರಾಜಕೀಯ ತ್ಯಾಗ ಮಾಡ್ತೀವಿ ಅಂತ ಹೇಳಿ ಆ ಮಾತಂತೆ ನಡೆಯುವಂಥವ್ರು ನಾವು ಬರೀ ನಾಟಕೀಯವಾಗಿ ಭಾಷಣ ಮಾಡಿ ನಾಟಕೀಯವಾಗಿ ಚಪ್ಪಾಳಿ ತಟ್ಟಿಸ್ಕೊಂಡು ಹೋಗುವಂಥ ವ್ಯಕ್ತಿತ್ವ ನನ್ನಲ್ಲ ಅದನ್ನು ಯಾರು ಮಾತಾಡಿದರೆ ಅವರಿಗೆ ನಾನು ಇವತ್ತು ಎಲ್ಲ ಊಟವನ್ನು ಕೂಡ ಬಯಸ್ತೀನಿ ಅದಕ್ಕೆ ನಮ್ಮ ಹೋರಾಟ ನಿರ್ತವಾಗಿದೆ ನಮ್ಮ ಪೂಜ್ಯರು ಏನು ನಿರ್ಧಾರ ತೆಗೆದುಕೊಳ್ತಾರೆ ಅದಕ್ಕೆ ಇಡೀ ನಮ್ಮ ರಾಜ್ಯದಲ್ಲಿರುವಂಥ ಲಿಂಗಾಯತ ಪಂಚಮಸಾಲಿ ಸಮರಾಜ ಇವತ್ತು ನಮ್ಮ ಪೂಜ್ಯರ ಜೊತೆಗಿದೆ ಅವ್ರು ಏನು ನಿರ್ಧಾರ ತೆಗೆದುಕೊತಾರೆ ಆ ನಿರ್ಧಾರಕ್ಕೆ ನಾವೆಲ್ಲರೂ ಬದ್ಧ ಆಗಿದ್ದೀವಿ ಅಂತ ಹೇಳಿ ಇವತ್ತು ಈ ಹಕ್ಕೊತ್ತಾಯವನ್ನು ನಾವು ಮತ್ತೆ ಪ್ರಾರಂಭಿಸ್ತೀವಿ ಸಂದರ್ಭ ಬಂದ್ರೆ ಬೀದಿಗೆ ಕೂಡ ನಾವು ಮತ್ತೆ ತಯಾರಿ ಭಾಳ ಸ್ಪಷ್ಟವಾಗಿ ಹೇಳಿ ಇವತ್ತು ಏನು ಪೂಜ್ಯಗಳು ಮತ್ತು ಎಲ್ಲ ಸಮಾಜದ ಬಂಧುಗಳು ಇವತ್ತು ಆಗಮಿಸಿ ಈ ಒಂದು ಮನವಿ ಪತ್ರವನ್ನು ಇವತ್ತೇನು ನನಗೆ ನೀಡಿದ್ದಾರೆ ಇದರ ಜವಾಬ್ದಾರಿ ಅಂದರೆ ಕಾರ್ಯವನ್ನು ಪೂಜೆಯ ಆಶೀರ್ವಾದ ಮುಂದೆ ನೆರವೇರಿಸ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಪೂಜೆಯನ್ನು ಪಾದಕ್ಕೆ ಒಂದಿಸಿ ನಮಗೆಲ್ಲರಿಗೆ ಹೊಂದಿ ನನ್ನ ಎರಡು ಮಾತುಗಳೇ ಹೇಳಿ ಪೂಜರು ಏನು ಇವತ್ತು ಎಲ್ಲ ಶಾಸಕರ ಮನೆಗೆ ತೆರಳಿ ಅನೇಕ ನಮ್ಮ ಸಮುದಾಯದ ಶಾಸಕರು ಇನ್ನಿತರ ಶಾಸಕರಿಗೆ ಇವತ್ತು ಏನು ಮನವಿಯನ್ನು ಕೊಟ್ಟಿದ್ದಾರೆ ಇದಕ್ಕೆ ಖಂಡಿತವಾಗಿ ಬರುವ ಅಧಿವೇಶನಗಳು ಏನು ಹದಿನೈದಕ್ಕೆ ಪ್ರಾರಂಭ ಆಗುವಂಥ ಈ ಅಧಿವೇಶನದಲ್ಲಿ ನಾವೆಲ್ಲರೂ ಪೂರ್ಣವಾಗಿ ಸಮಾಜದ ಸಮುದಾಯದ ಶಾಸಕರಾಗಿರ್ಬೋದು ಇನ್ನಿತರ ಸಮುದಾಯದ ಶಾಸಕರಿಗೂ ಕೂಡ ಒಳಗೊಂಡು ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸದನದಲ್ಲಿ ಧ್ವನಿ ಎತ್ತುವ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಾರವನ್ನು ಹೇಳಿ ಮತ್ತು ಸರ್ಕಾರ ಈ ತೀವ್ರಗತಿಯಲ್ಲಿ ಈ ವಿಚಾರವನ್ನು ಕೈಗೆತ್ತಿಕೊಳ್ತೇವೆ ಯಾಕಂದರೆ ಈಗಾಗಲೇ ನಾವು ಕಳೆದ ವರ್ಷ ಈ ಹೊಸ ಸರ್ಕಾರ ಆದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾವು ನಿಮ್ಮ ಪೂಜೆ ಅವರು ವಿನೇ ನಮ್ಮ ಎ ಬಿ ಪಾಟೀಲ್ ಅವರು ಅನೇಕ ಹಿರಿಯರು ಕೂತ್ಕೊಂಡು ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿಕೊಂಡಿದ್ದೀವಿ ಮತ್ತು ಅದೇ ರೀತಿ ಬೆಳಗಾವಿ ಅಧಿವೇಶನದಲ್ಲಿ ಕೂಡ ಇವತ್ತು ಒಂದು ಮನವಿಯನ್ನು ಮಾಡ್ಕೊಂಡಿದ್ದೀವಿ ಅವರು ಅಧಿಕಾರಿಗಳನ್ನು ಕಾನೂನು ಸಲಹೆಗಾರನ್ನು ಮತ್ತು ಆಯೋಗದ ಅಧ್ಯಕ್ಷರನ್ನು ಕರೆದು ಈ ವಿಚಾರಣೆಯನ್ನು ಮಾಡ್ತೀವಿ ಅಂತ ಕೂಡ ಇವತ್ತು ಭರವಸೆ ಬೇಕಿಲ್ಲ ನಮಗೆ ವಿಶ್ವಾಸ ಇದೆ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ನಮ್ಮ ಉಳಿದ ಮುಖ್ಯಮಂತ್ರಿಗಳ ಹಾಗೆ ಯಾರೂ ನಮ್ಮ ಮುಖ್ಯಮಂತ್ರಿಗಳು ತಾಯಿ ಮೇಲೆ ಹಾನಿ ಮಾಡಿಲ್ಲ ನಾನು ಅದನ್ನು ಭಾಳ ಸ್ಪಷ್ಟಪಡಿಸ್ತೀನಿ ಯಾಕಂದರೆ ನಮ್ಮ ಮುಖ್ಯಮಂತ್ರಿಗಳು ತಾಯಿ ಮೇಲೆ ಹಾನಿ ಮಾಡಿ ಸದನದಲ್ಲಿ ಭರವಸೆ ಕೊಟ್ಟಿಲ್ಲ ಆದರೆ ಕೊಡ್ತೀವಿ ಅನ್ನೋದು ವಿಶ್ವಾಸ ನಮ್ಗೆ ವ್ಯಕ್ತಪಡಿಸಿದ್ದಾರೆ ಅದನ್ನು ಕಾನೂನಾತ್ಮಕವಾಗಿ ಯಾವ ರೀತಿ ಮಾಡಬೇಕು ಅನ್ನೋದು ಚಿಂತನೆಯಲ್ಲಿಲ್ಲ ನಾನು ಹಲವಾರು ಸಾರಿ ಅವ್ರ ಜೊತೆ ಚರ್ಚೆ ಮಾಡಿದೆ ಹೊತ್ತಿಗೆ ಕೆಲವಷ್ಟು ಜನ ಮಾತಾಡ್ತಾರೆ ಅಧಿಕಾರ ಬಂದ ಮೇಲೆ ಹೋರಾಟ ಬಿಟ್ಟರು ಹೋರಾಟಕ್ಕೆ ಭಾಗವಹಿಸ್ತಾ ಇಲ್ಲ ಅಂತೇಳಿ ಅವರು ಯಾವ ಯಾವ ಸರ್ಕಾರದಲ್ಲಿ ಏನಿಂದ ಮಾತಾಡೋಂಥವ್ರು ಏನೇನು ಮಾಡಿದಾರೆ ಅನ್ನೋದು ಗೊತ್ತಿಲ್ಲ ಟಿ ಡಿ ಮೀಸಲಾತಿ ಕೊಟ್ಟಿವಿ ಕೊಟ್ಟಿವಿ ಅಂತ ಇವತ್ತಿಗೂ ಪ್ರಚಾರ ಮಾಡ್ತಾರೆ ಅನೇಕ ಸಂದರ್ಭ ತಿಳಿ ಮೀಸಲಾತಿ ಯಾರಿಗೆ ಸಿಗುತ್ತೆ ಅನ್ನೋದು ನನ್ನ ಸಮಾಜದವ್ರಿಗೆ ನಾವು ಪ್ರಶ್ನೆ ಆಗಿತ್ತು ಇವತ್ತು ತ್ರೀ ಬಿ ಸರ್ಟಿಫಿಕೇಟ್ ನೀವು ತೊಗೋತಾಯಿದ್ದೀವಿ ಏನು ಟು ಡಿ ಸರ್ಟಿಫಿಕೇಟ್ ನಿಮ್ಗೆ ಯಾರ್ಯಾರು ಸಿಗ್ತಾ ಸಿಗ್ತಾ ಅನ್ನೋ ಪ್ರಶ್ನೆ ನಾವು ವಿರೋಧ ಮಾಡಿದ್ದೇವೆ ಧೈರ್ಯವಾಗಿ ವಿರೋಧ ಮಾಡಿದ್ದೇವೆ ಆ ಮೀಸಲಾತಿ ಕೇವಲ ಎರಡು ಪರ್ಸೆಂಟ್ ಅಂತ ಅದು ಅಲ್ಪಸಂಖ್ಯಾತರ ನಾಲ್ಕು ಪರ್ಸೆಂಟ್ ಟು ಬಿ ಮೀಸಲಾತಿಯನ್ನು ಕಿತ್ಕೊಂಡು ಎರಡು ಪರ್ಸೆಂಟು ಲಿಂಗಾಯತ ಪಂಚಮಸಾಲಿ ಸಮುದಾಯಕ್ಕೆ ಎರಡು ಪರ್ಸೆಂಟ್ ಒಕ್ಕಿಗ ಸಮುದಾಯಕ್ಕೆ ಇವತ್ತು ಟು ಡಿ ಟು ಸಿ ಮಾಡೋದಕ್ಕೆ ಮುಖಾಂತರ ಕೊಡ್ತೀವಿ ಆದರೆ ಅಂಬರೀಷ್ ನಾಗೂರ್ ಹಾಗೆ ಇವರೇನು ಮೀಸಲಾತಿ ಕೊಟ್ಟರು ತಕ್ಷಣ ಕೋರ್ಟ್ಗೆ ಹೋದ್ರು ಯಾರೋ ನ್ಯಾಯ ಕೇಳಿ ಕೋರ್ಟ್ಗೆ ಹೋದ್ರು ಕೋರ್ಟಲ್ಲಿ ಹಿಂದಿನ ಸರ್ಕಾರದವರು ಒಪ್ಪಂದದ ಪತ್ರ ಬಂದು ಕೊಟ್ಟು ಬಂದ ನಾವು ಮುಚ್ಚುವಿಕೆ ಪತ್ರ ಅಂತೇಳಿ ಏನಪ್ಪ ಬಂದು ಕೊಟ್ಟರೆ ಅಲ್ಲಿ ಭಾಳ ಸ್ಪಷ್ಟವಾಗಿ ಬಂದು ಕೊಟ್ರ ನಾವು ಟು ಬಿ ಮೀಸಲಾತಿಗೆ ಯಾವುದೇ ತೊಂದರೆಯನ್ನು ಮಾಡಲ್ಲ ಮೇಲೆ ಟು ಬಿ ಮೀಸಲಾತಿ ತೊಂದರೆ ಆಗಿಲ್ಲ ಅಂದ್ರೆ ನಮಗೆ ಎರಡು ಪರ್ಸೆಂಟ್ ಟು ಡಿ ಎಲ್ಲಿ ಬರುತ್ತೆ ಕುಡಿ ಬರೋ ಕಾ ಎಲ್ಲೇ ಎಲ್ಲಿ ಕೊಡ್ತಾರೆ ಇವರು ಮೀಸಲಾತಿ ಅದು ಕೇವಲ ಒಂದು ಕಣ್ಣು ವರ್ಷ ತಂತ್ರ ಚುನಾವಣೆ ಮುಂದೆ ಅದನ್ನು ಮಾಡ್ತಾ ಇರುವಂಥ ಒಂದು ನಾಟಕ ಆಗಿತ್ತು ಅದಕ್ಕೆ ನಾವು ವಿರೋಧ ಮಾಡಿದ್ವಿ ಅವರ ಆದೇಶವನ್ನು ಕೂಡ ಹಾರದ ಹಾಕಿದ್ವಿ ಇವತ್ತಿಗೂ ಕೂಡ ನಮಗೆ ಮೀಸಲಾತಿ ಸಿಗ್ತಾಯಿಲ್ಲ ಅದರ ಬಾತು ಬೇರೆ ಈ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇನ್ನೂ ಕೂಡ ಅವರು ಬರುಕೊಟ್ಟಿರುವಂಥ ಏನು ಮುಚ್ಚುವಿಕೆ ಪತ್ರ ಇದೆ ಇನ್ನೂ ಕೂಡ ಅಲ್ಲಿ ಸುಪ್ರೀಂ ಕೋರ್ಟಲ್ಲಿ ನ್ಯಾಯ ಇತ್ಯರ್ಥ ಆಗಿ ತಡೆಯಾಜ್ಞೆ ಇನ್ನು ತಡೆಯಾಜ್ಞೆ ಆಗಿ ಆ ತಡೆಯಾದ್ನೇ ಕಡೆಗೆ ಕಡೆಗಾಗಿದ್ದು ಫಸ್ಟ್ ಆ ತಡೆಯಾಜ್ಞೆ ಕಡೆಗಾದ ಮೇಲೆ ಇವತ್ತು ಮೀಸಲಾತಿ ವಿಚಾರವನ್ನು ಸರ್ಕಾರ ತೆಗೆದುಕೊಳ್ಬೇಕಾಗುತ್ತೆ ಹಿಂದುಳಿದ ವರ್ಗದ ಆಯೋಗದ ಈಗ ಏನು ಒಂದು ವರದಿಯನ್ನು ತಗೊಂಡಿಲ್ಲ ಆದರೆ ಸಂಪೂರ್ಣ ವರದಿ ಅಲ್ಲ ಮಧ್ಯಂತರ ವರದಿ ತಗೊಂಡಿಲ್ಲ ಅದು ಸಂಪೂರ್ಣ ವರದಿ ಬರಬೇಕು ಸಂಪೂರ್ಣ ವರದಿ ಆದ ಮೇಲೆ ಸರ್ಕಾರ ಒಂದು ನಿರ್ವಹಣೆ ಮಾಡಕ್ಕೆ ಬರ್ಬೇಕು ಇವತ್ತು ಮಧ್ಯಂತರ ವರದಿ ಮೇಲೆ ಹಿಂದಿನ ಸರ್ಕಾರದವರು ತಾರಾ ಕುರಿಯಲ್ಲಿ ಅದನ್ನು ಟು ಡಿ ಘೋಷಣೆ ಮಾಡಿದರು ಅದಕ್ಕೆ ಅದು ಸಂಪೂರ್ಣವಾದ ವರದಿಯನ್ನು ತೆಗೆದುಕೊಂಡು ನಾವು ಮಾನ್ಯ ಮುಖ್ಯಮಂತ್ರಿಗಳು ಮಾತಾಡೋ ಹೇಳ್ತೀವಿ ಮತ್ತು ಸದನದಲ್ಲಿ ಕೂಡ ನಾವು ಮಾತಾಡ್ತೀವಿ ಯಾವ ಸಮುದಾಯದವರು ಕೂಡ ನಾವು ಮಾತಾಡೋಕ್ಕೆ ಸಿಗ್ತದೆ ಇವತ್ತು ಖಂಡಿತವಾಗಿ ನಾವು ಸದನದಲ್ಲಿ ನಾವು ಎಲ್ಲ ಶಾಸಕರು ಸೇರಿಕೊಂಡು ಮತ್ತು ಸಮಾಜದ ಹಿರಿಯ ಈಗಾಗಲೇ ಎಲ್ಲ ಶಾಸಕರ ಸಮುದಾಯದ ಶಾಸಕರ ಮನೆಗೆ ಹೋಗಿ ಈ ಒಂದು ಪಕ್ಷದ ಚಳುವಳಿಗೆ ನಮ್ಮ ನಡೆಸ್ಕೊಂಡು ಬಂದಿದೆ ಈಗಾಗಲೇ ಪ್ರಾಸ್ತಾವಿಕವಾಗಿ ಮಾತಾಡುವಂಥ ಸಂದರ್ಭದಲ್ಲಿ ಕಳೆದ ನಾಲ್ಕು ವರ್ಷದಿಂದ ಪ್ರಾರಂಭ ಆಗುತ್ತಾ ಹೋರಾಟ ನಮಗೆಲ್ಲ ಗೊತ್ತಿರುವಂಥದ್ದು ಕುಟುಂಬ ಸಂಘದಿಂದ ಬೆಂಗಳೂರಿವರೆಗೂ ಮಾದಯಾದರೆ ಸುಮಾರು ಮುನ್ನೂರ ಹನ್ನೆರಡು ಜನ ಪೂಜ್ಯರು ಮತ್ತು ನಾನು ಅಂಬರೀಷ್ ಆಗಿರ್ಬೋದು ಅನೇಕ ಮಹೇಶ್ ನಗೊಂಡವ್ ಆಗಿರ್ಬೋದು ಅನೇಕ ಜನ ನಾವೆಲ್ಲ ಪಾದಯಾತ್ರೆಯನ್ನು ಮಾಡಿ ಸರ್ಕಾರಕ್ಕೆ ನಮ್ಮ ಹಕ್ಕು ಒತ್ತಾಯವನ್ನು ಮಾಡಿದ್ವಿ ಸುಮಾರು ಹತ್ತು ಹತ್ತು ಲಕ್ಷಕ್ಕಿಂತ ಹೆಚ್ಚಿನ ಜನವನ್ನು ಬೆಂಗಳೂರು ಅರಮನೆ ಮೈದಾನದಲ್ಲಿ ನಾವು ಸೇರಿ ಏನು ಹಕ್ಕು ಒತ್ತಾಯವನ್ನು ಮಾಡಿ ತದನಂತರ ತಮಗೆಲ್ಲ ಗೊತ್ತಿರೋ ಹಾಗೆ ಸ್ವಾತಂತ್ರ್ಯ ಉದ್ಯಾನ ಮೈದಾನದಲ್ಲಿ ಕೂಡ ಇಪ್ಪತ್ತೈದು ದಿವಸಗಳ ಕಾಲ ಏನು ಗರಣಿ ಸರ್ಕಾರವನ್ನು ಮಾಡಿ ತದನಂತರ ಎಲ್ಲ ಜಿಲ್ಲಾ ಕೇಳ್ತಾರೆ ಶರಣ ಶರಣ ಶರಣಾರ್ಥಿ ಒಂದು ಅಭಿನಂದನೆ ಕಾರ್ಯಕ್ರಮವನ್ನು ಕೂಡ ಮಾಡಿದೆ ತದನಂತರ ಲಿಂಗಾಯತ ಪಂಚಮಸಾಲಿ ಪ್ರತಿಜ್ಞಾ ಪಂಚಾಯತ್ ಪ್ರತಿಜ್ಞಾ ಅಭಿಯಾನವನ್ನು ಕೂಡ ಬಹುತೇಕ ಇದರಲ್ಲಿ ಇಡೀ ರಾಜ್ಯದ ಮೂಲೆ ಮೂಲೆಯು ಕೂಡ ಪೂಜ್ಯರ ಜೊತೆಗೆ ಇವತ್ತು ನಾನು ಎಲ್ಲ ಹಂತದಲ್ಲಿ ಇದ್ದೀನಿ ಅನ್ನೋದನ್ನು ಭಾಳ ಹೆಮ್ಮೆಯಿಂದ ನಾನು ಯಾಕಂದರೆ ಇಷ್ಟಲಿಂಗ ಪೂಜೆ ಕೂಡ ಪೂಜ್ಯರು ಇಷ್ಟಲಿಂಗ ಪೂ ಪೂಜೆ ಪ್ರಾರಂಭ ಮಾಡಿ ನಿರಂತರವಾದ ಹೋರಾಟ ಬಹುತೇಕ ನಾವು ಎಲ್ಲೋ ಕೆಲವಷ್ಟು ದಿನಗಳಿದ್ದರೆ ಹೋರಾಟದಲ್ಲಿ ನಾವು ಭಾಗವಹಿಸಿ ಆದರೆ ಪೂಜ್ಯರು ನಿರಂತರವಾಗಿ ಇವತ್ತು ಪ್ರತಿ ಜಿಲ್ಲಾ ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲಿ ಹುಬ್ಬಳ್ಳಿ ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಕೂಡ ಅನೇಕ ಈ ಹೋರಾಟದ ಚಳುವಳಿಗಳನ್ನು ಕಾರ್ಯಕ್ರಮಗಳನ್ನು ಜನರನ್ನು ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಇವತ್ತು ನಿರಂತರವಾಗಿ ಇವತ್ತು ಬಂದಿದ್ದಾರೆ ಬಹುತೇಕ ಈ ಒಂದು ಹೋರಾಟಕ್ಕೆ ನಮಗೆಲ್ಲ ಒಂದು ದೊಡ್ಡ ಶಕ್ತಿ ಇವತ್ತು ಒಂದು ಆತ್ಮಸ್ಥೈರ್ಯ ಹೊಂದಿ ಆತ್ಮವಿಶ್ವಾಸವನ್ನು ಇವತ್ತು ನಡೆಸುವಂಥವ್ರು ಯಾರಾದರೂ ಇದ್ರೆ ಅದು ನಮ್ಮ ಜಗತ್ತು ವಸೂಲಿ ಗೊತ್ತಿಗೆ ಮುನ್ನೆಚ್ಚೆ ಇರಲಿಲ್ಲ ಅಂದರೆ ಯಾರೂ ಕೂಡ ಇಟ್ಕೊಡ್ಲಿಲ್ಲ ಅದು ಒಂದು ಘಟನೆಯಲ್ಲಿ ನಾವು ನಿರ್ಧಾರವನ್ನು ತೆಗೆದುಕೊಳ್ಳಿ ಪೂಜ್ಯರು ಅಂಬರೀಷ ನಾಲ್ಕೇ ನಾಲ್ಕು ಜನ ಈ ಹೋರಾಟ ಮಾಡಬೇಕು ಅಂತೇಳಿ ಅದಕ್ಕೆ ಅನೇಕ ಒತ್ತಡಗಳು ಬಂದವು ಅದಕ್ಕೆ ಅನೇಕ ಒತ್ತಡಗಳು ಬಂದ್ರು ಅದು ನಿಲ್ಲಿಸೋದು ಕೂಡ ಪ್ರಯತ್ನ ಮಾಡಿದರು ಇನ್ನೂ ಕೂಡ ಮಾತಾಡ್ತಾರೆ ಅಂಗ ಜನ ಇನ್ನೂ ಕೂಡ ನಮ್ಮವರೇ ಕೆಲವರ್ಷ ಜನ ನಮಗೆ ಇಂಕಿ ಮಾಡ್ತಾರೆ ನಾವು ಆ ಟೀಕೆಗೆ ಯಾವತ್ತೂ ಲಕ್ಷ ಟೀಕೆಗೆ ಹೆಗರುವುದಿಲ್ಲ ಟೀಕೆ ಹಿಡಿಸಿದ್ರೆ ಅಲ್ಲ ನಾವು ಅದರಲ್ಲಿ ಎರಡನೇ ಮಾತೇ ಇಲ್ಲ ನಮ್ಮ ಗುರಿ ನಮ್ಮ ಸಮುದಾಯಕ್ಕೆ ತುಂಬ ಮೀಸಲಾತಿ ಕೊಡಿಸ್ಬೇಕು ಮತ್ತು ಎಲ್ಲ ಲಿಂಗಾಯತ ಬಳಕೆ ಒ ಬಿ ಸಿ ಮೀಸಲಾತಿ ಕೇಂದ್ರ ಸರ್ಕಾರದ ಒ ಬಿ ಸಿ ಮೀಸಲಾತಿ ಕೊಡಬೇಕು ಅನ್ನೋದು ಒತ್ತಾಯ ಬಹುತೇಕ ಇವತ್ತು ಅನೇಕ ಸಮುದಾಯಗಳು ಕೂಡ ಮೀಸಲಾತಿಯನ್ನು ನಾವು ಎಲ್ಲ ಸಮುದಾಯ ಥರ ನಾವು ಜನಪ್ರತಿನಿಧಿಗಳಾದಂತೂ ಖಂಡಿತವಾಗಿ ಯಾವುದೇ ಸಮುದಾಯ ಯಾವ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಇವತ್ತು ಸಂವಿಧಾನ ಪೂರ್ವಕವಾಗಿ ಇವತ್ತು ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಯಾವ ಸಮಾಜ ತುಡಿದೊಳಗಾಗಿದೆ ಪ್ರತಿಯೊಬ್ಬ ಸಮುದಾಯಕ್ಕೂ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಅದು ಕೇಳುವಂಥ ಹಕ್ಕಿದೆ ಸಂವಿಧಾನದಲ್ಲಿ ಆ ಹಕ್ಕನ್ನು ನಾವು ಇವತ್ತು ಪ್ರತಿಪಾದನೆ ಮಾಡ್ತಾ ಇದ್ದೀವಿ ಆ ಹಕ್ಕನ್ನು ಯಾವ ಸಮುದಾಯಕ್ಕೆ ಕೂಡ ನ್ಯಾಯ ಕೇಳಿದ್ರೆ ಆ ಸಮುದಾಯಕ್ಕೆ ನಾವು ಖಂಡಿತವಾಗಿ ಯಾವುದೇ ಸಮುದಾಯ ಇರ್ಬೋದು ಈಗ ನಮ್ಮ ಸಮಾಜ ಅಂತ ಅನ್ನೋದಕ್ಕಷ್ಟೇ ನಾವು ಹೋರಾಟ ಮಾಡ್ತೀವಿ ಅನ್ನೋದಲ್ಲ ಯಾವುದೇ ಸಮುದಾಯ ಕೂಡ ಅನ್ಯಾಯ ಅವರಿಗೆ ಮೀಸಲಾತಿ ವಿಚಾರ ಇರ್ಬೋದು ಇನ್ನೊಂದು ವಿಚಾರ ಇರ್ಬೋದು ಅವರಿಗೆ ನಾವು ಖಂಡಿತವಾಗಿ ಸಂಪೂರ್ಣವಾದ ನಮ್ಮ ಸಮುದಾಯದ ವತಿಯಿಂದ ಮತ್ತು ನಾವು ಕೂಡ ಸಂಪೂರ್ಣವಾಗಿ ಅವರಿಗೆ ಬೆಂಬಲವನ್ನು ಕೊಡ್ತೀವಿ ಅವ್ರ ಜೊತೆಗೆ ನಾವು ಗಣ್ಯರು ಬಾಗಿ ನಿಲ್ತೀವಿ ಅನ್ನೋದು ಭರವಸೆ

ಮಾತೆ ಕಿತ್ತು ಚೆನ್ನಮ್ಮ ಮಾತ ಕಾಂತಿಲೇರ ಸಂಗೊಳ್ಳ ರಾಯಣ್ಣನವರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇನ್ ಮುಂದಿ ಕಲ್ತಾಲು ಪಂಚಮಿಶಾಲಿ ಸಮಾಜಕ್ಕೆ ಹರ ಪಂಚಮಸಾಲಿ ನಮ್ಮೆಲ್ಲರ ಜಗನ್ ಮಾತೆ ಇರ್ತಕ್ಕಂಥ ರಾಷ್ಟ್ರ ಮಾತೆ ಚಿಕ್ಕವಣ್ಣರಾಣಿ ಚೆನ್ನಮ್ಮ ತಾಯಿ ಅವರನ್ನು ಸ್ಮರಣೆ ಮಾಡಿಕೊಂಡು ಇವತ್ತು ಗೌಡ ಮಡೇಗೌಡ ದೀಕ್ಷೆ ಲಿಂಗಾಯತ ಮತ್ತು ನಮ್ಮ ಎಲ್ಲ ಲಿಂಗಾಯತರ ಬಂದಿಗೂ ಒಬಿಸಿ ಮೀಸಲಾತಿಗಳ ಪರವಾಗಿ ನಾವು ಮತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ರಾಜ್ಯದ ವಿಶೇಷ ಸುದ್ದಿಗಳಿಗಾಗಿ ವೀಕ್ಷಿಸಿರಿ ಹಾಗೂ ಸಬ್ಸ್ಕ್ರೈಬರ್ ಆಗಿರಿ